Three, two, one.
ಎಲ್ರಿಗೂ ನಮಸ್ತೆ, ಎಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಹಾಗೆ ಯಾರೆಲ್ಲ ನನ್ನ ವೀಡಿಯೋಸನ್ನು ನೋಡಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿದ್ದೀರಾ ಅವರಿಗೂ ಕೂಡ ಧನ್ಯವಾದಗಳು. ನಾವು ವರಮಹಾಲಕ್ಷ್ಮಿ ಹಬ್ಬನ ಶುರು ಮಾಡಿದ್ದು ಹೀಗೆ, ಹಾಗೆ ಇದು ಕಂಟಿನ್ಯೂ ಕೂಡ ಆಗ್ತಾ ಇದೆ. ನಾ
ಅಂದರೆ ಟೂ ತೌಸಂಡ್ ಟ್ವೆಂಟಿಯಲ್ಲಿ ನಾವು ಶುರು ಮಾಡಿದ್ದು. ಹಾಗೆ ಪ್ರತಿ ವರ್ಷವೂ ಕೂಡ ನಾವು ಮಾಡ್ತಾಯಿದ್ದೀವಿ. ನಾನು ಈ ವರ್ಷದಲ್ಲಿ ಯೂಟ್ಯೂಬ್ ಚಾನಲ್ನ ಶುರು ಮಾಡಿದ್ದೆ ಅಲ್ವಾ, ಸೊ ಹಾಗಾಗಿ ನಾವು ಮಾಡಿರೋ ಯಾವ ರೀತಿ ಮಾಡಿದ್ವಿ ಅಂತ ಒಂದು ವಿಡಿಯೋ ತೊಗೊಂಡಿದ್ದು, ಅದನ್ನು ನಾನಿವಾಗ ಅಪ್ಲೋಡ್ ಮಾಡ್ತಿದ್ದೀನಿ. ನಾವು ಈ ತಯಾರಿನೆಲ್ಲ ಲಕ್ಷ್ಮಿನ ಕುಂದ್ರಿಸೋ ಹಿಂದಿನ ದಿನ ಮಾಡ್ಕೊಂಡಿದ್ದು. ಬೇಕಾಗಿರೋ ಹೂವುಗಳು, ಹಾಗೆ ಕಳಶ, ದೀಪನ ಮೂಡಿಸ್ಲಿಕ್ಕೆ ಅದನ್ನೆಲ್ಲ ಜೋಡಿಸ್ಕೊಂಡು, ಹಾಗೆ ಕಂಕಣ, ಆಮೇಲೆ ನಾವು ಇಲ್ಲಿ ಕೊಂಕಣ ಬತ್ತಿ ಅಂತ ಕರಿತೀವಿ ಇದನ್ನು. ಸೊ ಇದನ್ನು ಕೂಡ ನಾವು ಶ್ರಾವಣದಲ್ಲಿ ನಾಗರ ಪಂಚಮಿ ಮಾಡ್ತೀವಲ್ಲ, ಆವಾಗ ಹಾಕ್ತೀವಿ. ಸೊ ಇದು ಶ್ರಾವಣದಲ್ಲೇ ಬರೋದ್ರಿಂದ ನಾವು ವರಮಹಾಲಕ್ಷ್ಮಿಗೂ ಕೂಡ ಇದನ್ನು ಹಾಕ್ತೀವಿ. ಅದನ್ನು ಕೂಡ ನೀಟಾಗಿ ಜೋಡಿಸ್ಕೊಂಡಿದ್ದಾಯಿತು. ಹಾಗೆ ದೇವಿನ ಕೂರ್ಸೋಕ್ಕೆ ನಾವು ಹಿಂದ್ಗಡೆ ಒಂದು ಬ್ಯಾಕ್ಗ್ರೌಂಡಿಗೆ ಒಂದು ಡೆಕೋರೇಟ್ ಮಾಡೋಣ ಅಂತೇಳಿ ಈ ಸ್ಟ್ಯಾಂಡನ್ನು ಆಲ್ರೆಡಿ ನಾನು ಮುಂಚೆನೇ ತೊಗೊಂಡಿದ್ದೆ. ಸೊ ಅದನ್ನು ನಾವಿಲ್ಲಿ ಡೆಕೋರೇಟ್ ಮಾಡೋಣ ಅಂತ ಮಾಡ್ತಾಯಿದ್ದಿದ್ದು. ನಮ್ಮಮ್ಮನ ಸೀರೆನ ತೊಗೊಂಡು ಅದರಲ್ಲೇ ನಾವು ಬ್ಯಾಕ್ಗ್ರೌಂಡಲ್ಲಿ ಡಿಸೈನ್ ಮಾಡೋಣ ಅಂತ ಒಂದು ಈ ಸೀರೆ ಸೆಲೆಕ್ಟ್ ಮಾಡಿ ಪಿಂಕ್ ಕಲರ್ದು ಸೊ ಮಾಡ್ತಾ ಇದ್ವಿ. ಹೀಗೆ ಹಾಕೋದು ಬೇಡ, ಹಾಗೆ ಹಾಕೋಣ ಅಂತ ಒಬ್ಬೊಬ್ಬರು ಒಂದೊಂದು ಒಪಿನಿಯನ್ ಹೇಳ್ತಾಯಿದ್ರು. ಹಾಗೆ ಫೈನಲಾಗಿ ಇದು ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿ ಒಂದು ಅಷ್ಟರು ಸೇರಿಕೊಂಡು ಈ ರೀತಿ ನಾವು ಡೆಕೋರೇಟ್ ಮಾಡಿದ್ದು. ಫೈನಲ್ ಆಗಿ ಅದು ಈ ರೀತಿ ಕಾಣಿಸ್ತಾ ಇತ್ತು. ಇತ್ತು ಸಿಂಪಲ್ಲಾಗಿ. ಹಾಗೆ ಯಾವುದೇ ರೀತಿಯ ಡೆಕೋರೇಟಿವ್ ಐಟಮ್ಸ್ ಇರಲಿಲ್ಲ. ಸೊ ಇದ್ದಿದ್ರಲ್ಲೇ ಈ ರೀತಿ ಮಾಡಿದ್ದು. ಆಮೇಲೆ ಸೀರೆನ ಕೂಡ ನಾವು ಅವತ್ತಿನ ದಿನ ನೈಟೇ ಉಡ್ಸಿದ್ದು, ಅಂದರೆ ವರಮಹಾಲಕ್ಷ್ಮಿ ಕೂರಿಸೋ ಹಿಂದಿನ ದಿನ ನೈಟು. ಸೊ ಇಲ್ಲಿ ನಾವು ಅಕ್ಕಿನ ಫಸ್ಟು ಒಂದು ಇದರಲ್ಲಿ ಹಾಕಿ ಅದ್ರ ಅದಕ್ಕೆ ನಾನು ಯೂಟ್ಯೂಬಲ್ಲಿ ನೋಡಿದ್ದೆ ಏನೇನು ಹಾಕಬೇಕು ಅಂತ, ಕೆಲವೊಂದಿಷ್ಟು ಐಟಮ್ಸ್ನ ಅದರಲ್ಲಿ ಹಾಕಿ, ಹಾಗೆ ಅದ್ರ ಮೇಲ್ಗಡೆ ನಾವು ಕೊಡೋಕ್ಕೆ ತುಂಬಿದ ಕೊಡದಲ್ಲಿ ನೀರನ್ನು ಹಾಕಿ, ಅಂದರೆ ಗಂಗೆ ಪೂಜೆಗೆ. ಆಮೇಲೆ ನೆಕ್ಸ್ಟು ಸೀರೆನ ಉಡ್ಸಿದ್ದು. ಸೊ ಅದೆಲ್ಲ ಆದಮೇಲೆ ನಿಜವಾಗ್ಲೂ ಎಷ್ಟು ಚೆನ್ನಾಗಿ ಆಗಿತ್ತು ಅಂತಂದರೆ ಇವಾಗ ನಿಮ್ಗೆ ತೋರಿಸ್ತೀನಿ ನೋಡಿ. ಇದು ಮಾರ್ನಿಂಗ್ ಪೂಜೆಯಲ್ಲಿ ಈ ರೀತಿ ಕಾಣಿಸ್ತಾ ಇತ್ತು.
ನಮಸ್ತೆಸ್ತು ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರಾಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ನಮಸ್ತೆ ಗರುಡಾರೂಢೆ ಕೋಲಾಸುರಭಯಂಕರಿ ಸರ್ವಪಾಪಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ.
ಸರ್ವಜ್ಞೆ ಸರ್ವವರದೆ ಸರ್ವದುಷ್ಟಾಭಯಂಕರಿ ಸರ್ವದುಃಖ ಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಸಿದ್ಧಿಬುದ್ಧಿ ಪ್ರದೇ ದೇವಿ ಭುಕ್ತಿಮುಕ್ತಿ ಪ್ರದಾಯಿನಿ ಮಂತ್ರಮೂರ್ತೆ ಸದಾ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಆದ್ಯಂತರಹಿತಾ ದೇವಿ ಆದಿಶಕ್ತಿ ಮಹೇಶ್ವರಿ ಯೋಗಸ್ಥೆ ಯೋಗ ಸಂಭೂತೆ ಮಹಾಲಕ್ಷ್ಮೀ ನಮೋಸ್ತುತೆ. ಸ್ಥೂಲ ಸೂಕ್ಷ್ಮ ಮಹಾರೌದ್ರೆ ಮಹಾಶಕ್ತಿ ಮಹೋದರೆ ಮಹಾಪಾಪ ಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಪದ್ಮಾಸನಾಸ್ಥಿತೆ ದೇವಿ ಪರಬ್ರಹ್ಮ ಸ್ವರೂಪಿಣಿ ಪರಮೇಶಿ ಜಗನ್ಮಾತಃ ಮಹಾಲಕ್ಷ್ಮೀ ನಮೋಸ್ತುತೆ. ಶ್ವೇತಾಂಬರಧರೆ ದೇವಿ ನಾನಾಲಂಕಾರಭೂಷಿತೆ ಜಗಸ್ಥಿತೆ ಜಗನ್ಮಾತಃ ಮಹಾಲಕ್ಷ್ಮೀ ನಮೋಸ್ತುತೆ. ಮಹಾಲಕ್ಷ್ಮಷ್ಟಕಸ್ತೋತ್ರಂ ಯಃ ಪಠೇದ್ ಭಕ್ತಿಮಾನ್ ನರಃ ಸರ್ವಸಿದ್ಧಿಮಾವಾಪು ಜ್ಯೋತಿರಾಜ್ಯಂ ಪ್ರಾಪ್ಸ್ತಿ ಸರ್ವದಾ. ಏಕತಾಲೆ ಪಠೇ ನಿತ್ಯಂ ಮಹಾಪಾಪವಿನಾಶನಂ ದ್ವಿಕಾಲಂ ಯಃ ಪಠೇ ನಿತ್ಯಂ ಧನಧ್ಯಾನ ಸಮನ್ವಿತಾ ತ್ರಿಕಾಲಂ ಯಃ ಪಠೇ ನಿತ್ಯಂ ಮಹಾಶತ್ರುವಿನಾಶನಂ ಮಹಾಲಕ್ಷ್ಮೀರ್ಭವೇನ್ನಿತ್ಯಂ ಪ್ರಸನ್ನವರದಾ ಶುಭಾ. ಇಂತ್ಯಕೃತ ಶ್ರೀ ಮಹಾಲಕ್ಷ್ಮಷ್ಟಕಸ್ತೋತ್ರಂ ಸಂಪೂರ್ಣಂ.
Thank you for watching. Please like, share and subscribe. Bye bye.